ನಾವು ಪಾಲಕರು ನಮ್ಮ ಮಕ್ಕಳಿಗೆ ಹೊಡಿತಿದ್ರೆ, ಬಡಿತಿದ್ರೆ, ಕೂಗಾಡ್ತಿದ್ರೆ, ಕಿರ್ಚಾಡ್ತಿದ್ರೆ, ಹೀಗೆಲ್ಲ ನಾವು ಹಾರ್ಶ್ ಆಗಿ ಟ್ರೀಟ್ ಮಾಡ್ತಿದ್ರೆ ಅವರ ಮನಸ್ಸಿಗೆ, ಅವರ ವ್ಯಕ್ತಿತ್ವದ ಬೆಳವಣಿಗೆ ಎಷ್ಟು ಘಾಸಿ ಆಗ್ತದೆ, ಎಷ್ಟು ಹಾನಿ ಆಗ್ತದೆ, ಎಷ್ಟು ಪೆಟ್ಟಾಗ್ತದೆ, ಅದರಷ್ಟೇ ಅಥವಾ ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿನೂ ಗಾಯ ಆಗಬಹುದು ನಾವು ಅವರನ್ನ ಬಿಟ್ಟು ಹೋಗ್ತಿದ್ರೆ. ಮಗು ಸಣ್ಣಕ್ಕಿರ್ಬೇಕಾದ್ರೆ ಅವರ ತಾಯಿ ಅವರನ್ನ ಪದೇ ಪದೇ ಬಿಟ್ಟು ಹೋಗ್ತಿದ್ರೆ ಮಗುವಿನ ಮನಸ್ಸಿಗೆ ತುಂಬಾ ದೊಡ್ಡ ಪೆಟ್ಟಾಗ್ತದೆ. ಅದು ಹಾರ್ಶ್ ಆಗಿ ಟ್ರೀಟ್ ಮಾಡಿದ್ರೆ ಏನಾಗ್ತದೋ ಅದರಷ್ಟೇ ಅಥವಾ ಕೆಲವೊಮ್ಮೆ ಅದಕ್ಕಿಂತನೂ ಜಾಸ್ತಿ ಪೆಟ್ಟಾಗ್ತದೆ. ಹೇಗೆ? ಜಸ್ಟ್ ಒಮ್ಮೆ ಕಲ್ಪನೆ ಮಾಡಿ, ನಾನೊಂದು ಇಪ್ಪತ್ತಡಿ ಅಥವಾ ಮೂವತ್ತಡಿ ಎತ್ತರದ ಮರದ ಮೇಲೆ, ಅದರ ರೆಂಬೆ ಮೇಲೆ, ಗಟ್ಟಿಯಾದ ಬಲವಾದ ರೆಂಬೆ ಮೇಲೆ ಭದ್ರವಾಗಿ ಕುತ್ಕೊಂಡಿದ್ದೀನಿ. ಆರಾಮವಾಗಿ ಅದರ ಪ್ರಧಾನ ಕಾಂಡ ಏನಿದೆ, ಪ್ರಧಾನ ಮರ ಏನಿದೆ, ಅದಕ್ಕೆ ಸಾದ್ಕೊಂಡು ವರ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ದೀನಿ ಅದರ ರೆಂಬೆ ಮೇಲೆ. ಈ ಸ್ಥಿತಿಯಲ್ಲಿ ಇರ್ತದೆ ಮಗು ತನ್ನ ತಾಯಿ ಜೊತೆಗಿರ್ಬೇಕಾದ್ರೆ. ಅಕಸ್ಮಾತ್ ಆ ಮರ ಮುಳ್ಳಿನ ಮರ ಆಗಿದ್ರೆ, ನಾನು ಆ ರೆಂಬೆ ಮೇಲೆ ಕುತ್ಕೊಂಡಿದ್ದೀನಿ, ಪ್ರಧಾನ ಕಾಂಡಕ್ಕೆ ಒರಕೊಂಡು ಕುತ್ಕೊಂಡಿದ್ದೀನಿ, ಅದಕ್ಕೆ ಮುಳ್ಳಿದ್ರೆ ನನಗೆ ಆ ಮುಳ್ಳು ಚುಚ್ಚುತ್ತದೆ, ನನಗೆ ನೋವಾಗ್ತದೆ, ನನ್ನ ರಕ್ತ ಬರಬಹುದು, ಈ ರೀತಿಯಲ್ಲೆಲ್ಲ ನನಗೆ ಹಿಂಸೆ ಆಗಬಹುದು, ಆದ್ರೆ ನಾನು ಕುತ್ಕೊಂಡಿದ್ದೀನಿ. ಇದನ್ನ ನಾವು ಪಾಲಕರು ಮಕ್ಕಳ ಜೊತೆಗೆ ಹಾರ್ಶ್ ಆಗಿರೋದ್ರ ಬಗ್ಗೆ ಕಂಪೇರ್ ಮಾಡಿ ನೋಡಬಹುದು. ನಾವು ಕೂಗಾಡ್ತಿದ್ರೆ, ಹೊಡೆದು ಬಡಿದು ಏನೇನೋ ಮಾಡ್ತಿದ್ರೆ ಇದನ್ನ ಮುಳ್ಳಿನ ರೀತಿಯಲ್ಲಿ ನಾವು ಕಂಪೇರ್ ಮಾಡ್ಬೋದು. ಮರಕ್ಕೆ ಮುಳ್ಳಿದೆ, ಮುಳ್ಳಿನ ಮರದ ಮೇಲೆ ನಾನು ಕುತ್ಕೊಂಡಿದ್ದೀನಿ ಕುತ್ಕೊಂಡಿದ್ದೀನಿ ಭದ್ರವಾಗಿ, ಆದ್ರೆ ನನಗೆ ಮುಳ್ಳು ಚುಚ್ಚುತ್ತಾ ಇದೆ, ಚುಚ್ಚುವಿಕೆಯಿಂದಾಗಿ ರಕ್ತ ಬರ್ತಿರ್ಬಹುದು, ಹಿಂಸೆ ಆಗ್ತಿರ್ಬೋದು, ಗಾಯ ಆಗ್ತಿರ್ಬೋದು, ಆದ್ರೆ ನಾನು ಭದ್ರವಾಗಿ ಕುತ್ಕೊಂಡಿದ್ದೀನಿ, ಕೆಳಗೆ ಬೀಳ್ತಿಲ್ಲ. ಅಕಸ್ಮಾತ್ ಆ ಮರ ಮುರಿದು ಬಿದ್ದುಬಿಟ್ರೆ, ಅಕಸ್ಮಾತ್ ಮರ ಇದ್ದಕ್ಕಿದ್ದಂಗೆ ಮಾಯ ಆಗ್ಬಿಟ್ರೆ, ಆ ಜಾಗದಲ್ಲಿ ಇಲ್ಲ, ನಾನು ಅಲ್ಲಿಂದ ಕೆಳಗೆ ಬೀಳ್ತೀನಲ್ವಾ? ಬೀಳ್ಬೇಕಾದ್ರೆ ಅನುಭವ ಹೇಗಿರ್ತದೆ, ಎಷ್ಟು ಭೀತಿ ಆಗ್ತದೆ, ಎಷ್ಟು ಪೆಟ್ಟಾಗಬಹುದು. ಮುಳ್ಳಿನ ಚುಚ್ಚುವಿಕೆಂತಕ್ಕಿಂತ ಜಾಸ್ತಿನೇ ಪೆಟ್ಟಾಗಬಹುದು. ಅದೇ ರೀತಿಯಲ್ಲೇ ಮನಸ್ಸಿಗೂ ಪೆಟ್ಟಾಗ್ತದೆ ಪಾಲಕರು ಬಿಟ್ಟು ಹೋದ್ರೆ, ಅದರಲ್ಲೂ ತಾಯಿ ಬಿಟ್ಟು ಹೋದ್ರೆ. ಮಗುವಿನ ಮೊದಲನೇ ಮೂರು ವರ್ಷದಲ್ಲಿ ಅಕಸ್ಮಾತ್ ತಾಯಿ ಬಿಟ್ಟು ಹೋಗ್ತಿದ್ರೆ, ಅದರಲ್ಲೂ ಪ್ರಧಾನವಾಗಿ ಮೊದಲನೇ ಒಂದೂವರೆ ವರ್ಷದಲ್ಲಿ ತಾಯಿ ಬಿಟ್ಟು ಹೋಗ್ತಿದ್ರೆ ಮರ ಮುರಿದಂತಾಗ್ತದೆ, ಮರ ಮಾಯ ಆದಂತಾಗ್ತದೆ. ಮಗುವಿನ ಒಳಗಡೆ ಭದ್ರತೆ ಅನ್ನೋದು ಅಲ್ಲಾಡ್ ಹೋಗ್ತಾ ಇರ್ತದೆ, ನಂಬಿಕೆ ಅನ್ನೋದು ಒಡೆದೋಗಿರ್ತದೆ, ಭಯದ ಅಲೆ ಎದ್ದು ಬಿಟ್ಟಿರ್ತದೆ. ಕೆಲವೊಮ್ಮೆ ಪಾಲಕರ ಸಾವಾದ್ರೂ ಈ ಘಟನೆ ನಡಿಬಹುದು, ಕೆಲವೊಮ್ಮೆ ಪಾಲಕರು ಡಿವೋರ್ಸ್ ಆದ್ರೂ ಈ ಘಟನೆ ನಡಿಬಹುದು, ಕೆಲವೊಮ್ಮೆ ಪಾಲಕರು ತಮಗೇನೋ ಕೆಲಸ ಇದೆ, ಜಾಬಿಗೆ ಹೋಗ್ಬೇಕು ಅಂತ ಬಿಟ್ಟು ಹೋಗ್ಬಹುದು. ಈ ಬಿಟ್ಟು ಹೋಗೋದೇನಿದೆ ಅದು ಮರ ಮುರಿದಂತಾಗ್ತದೆ, ಮರ ಮಾಯ ಆದಂತಾಗ್ತದೆ. ಇಲ್ಲಿ ಮತ್ತೊಂದು ಅಪಾಯಕಾರಿ ದುರ್ಘಟನೆನೂ ನಡಿಬಹುದು. ಕೆಲವೊಮ್ಮೆ ತಾಯಂದಿರು ಒಂದೆರಡು ದಿವಸ ಇರ್ತಾರೆ, ನಾಲ್ಕೈದು ದಿವಸ ಇರಲ್ಲ, ಹತ್ರ ಇರ್ತಾರೆ, ದೂರ ಹೋಗ್ತಾರೆ, ಜೊತೆಗಿರ್ತಾರೆ, ಬಿಟ್ಟು ಹೋಗ್ತಾರೆ. ಈ ಬಂದು ಹೋಗಿ ಬಂದು ಹೋಗಿ ಮಾಡೋದೇನಿದೆ, ಇರೋದು ಸಂಬಂಧದಲ್ಲಿ ಬಿಟ್ಟು ಹೋಗೋದು, ಮತ್ತೆ ಇರೋದು ಬಿಟ್ಟು ಹೋಗೋದು, ಕೆಲಸ ಅಂತ ದೂರ ಹೋಗೋದು, ಬಿಡುವಿದೆ ಅಂತ ಬರೋದು, ರಜೆ ಇದ್ದಾಗ ಬರ್ತೀನಿ, ಕೆಲಸ ಇದ್ದಾಗ ಹೋಗ್ತೀನಿ, ತಾಯಿ ಇಲ್ಲದೆ ಹೋದಾಗ ಬೇರೆಯವ್ರ ಜೊತೆಗಿರ್ತಾರೆ, ತಾಯಿ ಬಂದಾಗ ತಾಯಿ ಜೊತೆಗಿರ್ತಾರೆ. ಈ ಇನ್ಕನ್ಸಿಸ್ಟೆನ್ಸಿ ಏನಿದೆ ಇರ್ತಾರೆ, ಹೋಗ್ತಾರೆ, ಒಬ್ರು ಬರ್ತಾರೆ, ಮತ್ತೊಬ್ರು ಹೋಗ್ತಾರೆ, ಮತ್ತೊಬ್ರು ಬರ್ತಾರೆ, ಮತ್ತೊಬ್ರು ಹೋಗ್ತಾರೆ. ಮಗುವಿಗೆ ಇದು ತುಂಬಾ ದೊಡ್ಡ ಘಾಸಿ ಆಗ್ತಾ ಇರ್ತದೆ. ಮನಸ್ಸಿಗೆ ಮನಸ್ಸಿಗೆ ನಂಬಿಕೆ ಅನ್ನೋ ವಿಷಯ ಒಡೆದು ಹೋಗ್ತಾ ಇರ್ತದೆ. ಇನ್ನೂ ಸೂಕ್ಷ್ಮವಾಗಿ ಅಪಾಯ ಮಾಡುವಂತ ಒಂದು ಶೈಲಿಯನ್ನ ಹೇಳ್ತೀನಿ. ತಾಯಿ ಮನೆಯಲ್ಲೇ ಇರ್ತಾರೆ, ಪಕ್ಕಕ್ಕೆ ಇರ್ತಾರೆ, ಆದ್ರೆ ಮಗು ಜೊತೆಗಿರಲ್ಲ. ಮನಸ್ಸಲ್ಲಿ ಮಗು ಜೊತೆಗಿರಲ್ಲ, ಮನಸ್ಸಲ್ಲಿ ಬೇರೆನೇ ವಿಷಯಗಳು ತುಂಬಿಕೊಂಡಿರ್ತದೆ. ಕೆಲವೊಂದಷ್ಟು ಗಲಾಟೆಗಳು, ಕೆಲವೊಂದಷ್ಟು ಕೆಲಸಗಳು, ಜವಾಬ್ದಾರಿಗಳು, ಬೇರೆ ಬೇರೆ ವಿಷಯಗಳು, ಬೇರೆ ಬೇರೆ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಕೊರಗುಗಳು, ಸಿಟ್ಟು, ಗಲಾಟೆಗಳು, ಜಗಳಗಳು ಏನೇನೋ ತುಂಬಿಕೊಂಡಿರ್ತದೆ. ತಾಯಿಯ ಮನಸ್ಸಲ್ಲಿ ಮಗುವಿಗೆ ಜಾಗ ಇರಲ್ಲ. ತಾಯಿ ಮಗುವಿಗೆ ಬೇಕಾದ್ದೆಲ್ಲ ಜವಾಬ್ದಾರಿ ನಿರ್ವಹಿಸ್ತಿರ್ತಾರೆ. ಆಹಾರ ಬೇಕಾದ್ದನ್ನ ಪೂರೈಸ್ತಾರೆ, ಸ್ನಾನ ಮಾಡಿಸ್ತಾರೆ, ಬಟ್ಟೆ ಹಾಕ್ತಾರೆ, ಮಲಗಿಸ್ತಾರೆ, ಹಾಲು ಕುಡಿಸ್ತಾರೆ, ಎಲ್ಲದನ್ನೂ ಮಾಡ್ತಾರೆ. ಆದ್ರೆ ತಲೆಯಲ್ಲಿ ಮಾತ್ರ ಬೇರೆ ಏನೇನೋ ತುಂಬಾ ವಿಷಯಗಳು ಓಡ್ತಾನೇ ಇರ್ತದೆ. ಜವಾಬ್ದಾರಿಗಳು ಓಡಾಡ್ತಾ ಇರ್ತದೆ, ಕೆಲಸಗಳು ಓಡಾಡ್ತಾ ಇರ್ತದೆ, ತಲೆಬಿಸಿಗಳು ಓಡಾಡ್ತಾ ಇರಬಹುದು, ಬೇರೆ ಬೇರೆ ಕಹಿ ಅನುಭವಗಳು, ಸಂಬಂಧಗಳಲ್ಲಿ ಬರೋ ಕೆಲವೊಂದಷ್ಟು ಸಮಸ್ಯೆಗಳು ಏನೇನೋ ತುಂಬಿಕೊಂಡಿರ್ತದೆ. ಈ ರೀತಿಯಲ್ಲೆಲ್ಲ ತುಂಬಿಕೊಂಡು ಮಗು ಜೊತೆಗೆ ಇರ್ಬೇಕಾದ್ರೂ ತಾಯಿ ಆಕ್ಚುಲಿ ಮಗು ಜೊತೆಗೆ ಇಲ್ಲ ಮಾನಸಿಕವಾಗಿ. ಇಲ್ಲೂ ಕೂಡ ತಾಯಿ ಮಗುವನ್ನ ಮಾನಸಿಕವಾಗಿ ಬಿಟ್ಟು ಹೋಗ್ತಿದೆ. ದೈಹಿಕವಾಗಿ ಇದ್ರೂ ಕೂಡ, ಪಕ್ಕದಲ್ಲೇ ಇದ್ರೂ ಕೂಡ, ಎತ್ಕೊಂಡಿದ್ರು ಕೂಡ, ಜೊತೆಗೆ ಇಟ್ಕೊಂಡಿದ್ರು ಕೂಡ ಮಾನಸಿಕವಾಗಿ ತಾಯಿ ಮಗುವನ್ನ ಬಿಟ್ಟು ಹೋಗ್ತಿದೆ. ಹೀಗೆ ಬಿಟ್ಟು ಹೋಗುದು, ಹತ್ರ ಬರೋದು, ಬಿಟ್ಟು ಹೋಗುದು, ಹತ್ರ ಬರೋದು ಮಾನಸಿಕವಾಗಿ ನಡೆದ್ರೂ ಕೂಡ ಅದೇ ಪರಿಣಾಮನೇ ಆಗ್ತದೆ. ಮಗುವಿಗೆ ತಾಯಿ ಮಾನಸಿಕವಾಗಿ ತನ್ನ ಜೊತೆಗೆ ಇಲ್ಲ ಅನ್ನೋದು ಪಕ್ಕ ಗೊತ್ತಾಗ್ತದೆ. ಇಲ್ಲೊಂದು ಪ್ರಶ್ನೆ ಬರಬಹುದು, ಒಂದೆರಡು ದಿವಸ ಕಷ್ಟ ಆಗ್ತದೆ, ಒಂದ್ ವಾರ ಕಷ್ಟ ಆಗ್ತದೆ, ನಿಧಾನಕ್ಕೆ ಮಗು ಅಡ್ಜಸ್ಟ್ ಆಗ್ತದಲ್ಲ, ಆರಾಮೇ ಇರ್ತದಾರಲ್ಲ, ಬೇರೆಯವ್ರ ಜೊತೆ ಹೊಂದ್ಕೊಬಿಡ್ತಾರಲ್ವಾ, ಆ ಸನ್ನಿವೇಶಗಳಿಗೆ ಒಗ್ಗೋಬಿಡ್ತಾರಲ್ವಾ, ಎದುರಿಸ್ತಾರಲ್ವಾ, ಗಟ್ಟಿಯಾಗ್ಬಿಡ್ತಾರಲ್ವಾ, ಜೀವನದಲ್ಲಿ ಅದನ್ನೆಲ್ಲ ಎದುರಿಸ್ಬೇಕಲ್ವಾ? ಈ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿ ತುಂಬಾ ಅಭಿಪ್ರಾಯಗಳಿರ್ತದೆ. ಅದಕ್ಕೆ ಎವಿಡೆನ್ಸು ಸಿಗ್ತದೆ. ಹೆಚ್ಚಿನ ಮಕ್ಕಳು ಆ ಹೆದರಿಕೆ ಆಗ್ದೋದಂಗೆ ಆಗ್ಬಿಡ್ತಾರೆ. ಸ್ವಲ್ಪ ದಿವಸ ಅಳ್ತಾರೆ, ನೆಕ್ಸ್ಟ್ ಆರಾಮಾಗ್ಬಿಡ್ತಾರೆ. ಸ್ವಲ್ಪ ದಿವಸ ಹೆದರ್ಕೊಳ್ತಾರೆ, ಕಡೆಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಬೇರೆಯವ್ರ ಜೊತೆಗೆ ಇರೋದನ್ನ ಕಲ್ತ್ಕೊಂಡ್ಬಿಡ್ತಾರೆ, ತಾಯಿ ಇಲ್ದೇನೂ ಇರೋದನ್ನ ಕಲ್ತ್ಕೊಂಡ್ಬಿಡ್ತಾರೆ, ತಾಯಿ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದ್ರು ಅಡ್ಜಸ್ಟ್ ಆಗೋದನ್ನ ಕಲ್ತ್ಕೊಂಡ್ಬಿಡ್ತಾರೆ. ಇದೆಲ್ಲ ಕಾಣ್ತದಲ್ವಾ? ಮಗುವಿನ ಮನಸ್ಸಲ್ಲಿ ತಾಯಿಯ ಜೊತೆಗಿನ ಈ ವ್ಯವಹಾರದಿಂದಾಗಿ ಏನೆಲ್ಲ ಭಯದ ಅಲೆ ಎದ್ದಿರ್ತದೆ, ನಡುಕ ಹುಟ್ಟಿರ್ತದೆ, ಬಾಡಿಯಲ್ಲಿ ಫೀಲ್ ಆಗೋಷ್ಟಾಗಿರ್ತದೆ, ನಂಬಿಕೆ ಅನ್ನೋದು ಒಡೆದು ಹೋಗಿರ್ತದೆ, ಚಲ್ಲಾಪಿಲ್ಲಿ ಆಗಿರ್ತದೆ. ಇದಿಷ್ಟು ಘಾಸಿ ಏನಾಗಿರ್ತದೆ ಮನಸ್ಸಲ್ಲಿ, ಇದಿಷ್ಟನ್ನು ಆ ಪುಟ್ಟ ಮಗುವಿನ ದೇಹ ತಡ್ಕೊಳಕ್ ಸಾಧ್ಯ ಆಗಲ್ಲಲ್ವಾ? ಈಗ ನಮ್ಮೊಳಗೊಂದು ಪ್ರಕೃತಿ ಇದೆ, ಜೀವ ಏನಿದೆ ಅದು ತನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಉಳಿಸ್ಕೊಳ್ಳಿಕ್ಕೆ, ಬದುಕನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಕೆಲಸ ಮಾಡ್ತದೆ. ಮನಸ್ಸು ಒಂದು ಕೆಲಸ ಮಾಡ್ತದೆ. ಮಗುವಿಗೆ ಈ ತಾಯಿ ಜೊತೆಗಿನ ವ್ಯವಹಾರದಲ್ಲಿ, ತಾಯಿ ಜೊತೆಗಿನ ಈ ಸಂಬಂಧದಲ್ಲಿ ಏನು ಅನುಭವ ಆಗ್ತಿದೆ? ಅಭದ್ರತೆ ಅನುಭವ ಆಗ್ತಿದೆ, ನಂಬಿಕೆ ಒಡೆದೋಗ್ತಿದೆ, ಭಯದ ಅಲೆ ಏಳ್ತಿದೆ, ನಡುಕ ಹುಟ್ಟುವಷ್ಟು ಆಗ್ತದಲ್ವಾ? ಮಗುವಿನ ಮನಸ್ಸು ಇವೆಲ್ಲ ಅನುಭವಗಳನ್ನ ಒಳಗಡೆ ಸಪ್ರೆಸ್ ಮಾಡ್ತದೆ, ಒಳಗಡೆ ನುಂಗ್ ಹಾಕ್ತದೆ, ಕೆಳಗಡೆ ಸಮಾಧಿ ಕಟ್ತದೆ, ಜೀವಂತ ಸಮಾಧಿ ಕಟ್ತದೆ ಎಲ್ಲ ಫೀಲಿಂಗ್ಸ್ಗಳನ್ನ. ಮೇಲ್ಗಡೆ ಏನೂ ಆಗದೆ ಹೋದ ರೀತಿಯಲ್ಲಿ ಬೆಟರ್ ಆಗಿ ಬದುಕಲಿಕ್ಕೆ ಶುರು ಮಾಡ್ತದೆ.
ಅಂದ್ರೆ ಈ ರೀತಿ ಸನ್ನಿವೇಶದಲ್ಲಿ ನನ್ನನ್ನ ಉಳಿಸ್ಕೊಳ್ಳೋದು, ಈ ರೀತಿ ಸನ್ನಿವೇಶಗಳಲ್ಲೂ ನನ್ನ ಜೀವವನ್ನು ಉಳಿಸ್ಕೊಳ್ಳೋದು, ನನ್ನ ಬದುಕನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಮನಸ್ಸು ಮಾರ್ಗವನ್ನು ಕಂಡ್ಕೊಳ್ಳಿಕ್ಕೆ ಈ ಕೆಲಸ ಮಾಡ್ತದೆ. ಎಲ್ಲ ಅನುಭವಗಳನ್ನ ಒಳಗಡೆ ಹಾಕಿ ಸನ್ನಿವೇಶಕ್ಕೆ ತಕ್ಕಂಗೆ ಬದುಕಲಿಕ್ಕೆ ಶುರು ಮಾಡ್ತದೆ. ಇದರಿಂದಾಗಿ ನಾವು ಹೊರಗಡೆಯಿಂದ ಅನ್ಕೊಳ್ತೀವಿ ಮಗು ಆರಾಮಾಗಿದೆ ಅಂತ. ಆದ್ರೆ ಒಳಗಡೆ ಏನ್ ನುಂಗ್ ಹಾಕಿದೆ, ಸಮಾಧಿ ಕಟ್ಟಿದೆ, ಸಪ್ರೆಸ್ ಮಾಡಿದೆ, ಅವೆಲ್ಲ ಒಳಗಡೆ ಜೀವಂತವಾಗಿ ಇರ್ತದೆ, ಒಳಗಡೆ ಬಾಯ್ಲ್ ಆಗ್ತಾ ಇರ್ತದೆ. ಮಗು ದೊಡ್ಡಾಗ್ತಾ ಬಂದಂಗೆ ಒಳಗಡೆ ಇದ್ದಿದ್ದು ದೊಡ್ಡಾಗ್ತಾನೆ ಬರ್ತದೆ. ಈಗ ಮಗು ಸುಮಾರಿಗೆ ಯಾರನ್ನು ನಂಬಲ್ಲ, ಯಾಕೆಂದ್ರೆ ನಂಬಿಕೆಗೆ ಪೆಟ್ಟಾಗಿದೆ ಸಣ್ಣಕಿದ್ದಾಗ. ಈ ರೀತಿಯಲ್ಲಿ ಬೆಳೆದು ಬಂದ ವ್ಯಕ್ತಿ ದೊಡ್ಡಾದ ನಂತರ ಬಹುತೇಕ ಯಾರನ್ನು ನಂಬಲ್ಲ, ಯಾರ ಜೊತೆಗೂ ಜಾಸ್ತಿ ಅಟ್ಯಾಚ್ ಆಗಲ್ಲ, ಯಾರ ಜೊತೆಗೂ ಜಾಸ್ತಿ ಕ್ಲೋಸ್ ಆಗಲ್ಲ, ಯಾರನ್ನೂ ಜಾಸ್ತಿ ಹತ್ರ ಸೇರ್ಸಲ್ಲ. ಯಾಕೆ ಹೇಳಿ? ಸಣ್ಣಕಿದ್ದಾಗ ಅಮ್ಮನ ಜೊತೆಗಿನ ಮೊದಲನೇ ಅಟ್ಯಾಚ್ಮೆಂಟ್ ಎಲ್ಲ ನನಗೆ ಸರಿಯಾಗಿ ಪೆಟ್ಟಾಗಿದೆ, ನಂಬಿಕೆ ಮುರಿದೋಗಿದೆ, ಜೀವನ ಪರ್ಯಂತ ನಂಬ್ಲಿಕ್ಕಾಗಲ್ಲ. ಮೊದಲನೇ ಅಟ್ಯಾಚ್ಮೆಂಟ್ ಅಲ್ಲಿ ಬಿಟ್ಟೋಗಿದ್ದಾರೆ, ಸೊ ನಾ ಯಾರನ್ನೂ ಹತ್ರ ಸೇರ್ಸಲ್ಲ, ಯಾಕೆಂದ್ರೆ ಬಿಟ್ಟೋಗ್ಬೋದು. ಯಾಕೆಂದ್ರೆ ಅವ್ರು ನಾನು ಜಾಸ್ತಿ ಹತ್ರ ಸೇರ್ಸ್ಕೊಂಡವ್ರು ಬಿಟ್ಟೋದ್ರೆ ನನಗೆ ಮತ್ತದೇ ಪೆಟ್ಟಾಗ್ತದೆ, ಹಾಗಾಗಿ ನಾನು ಯಾರನ್ನೂ ಹತ್ರನೇ ಸೇರ್ಸಲ್ಲ, ಯಾರನ್ನೂ ನಂಬಲ್ಲ. ಈ ರೀತಿಯಲ್ಲಿ ಬೆಳೆದು ಬಂದ ವ್ಯಕ್ತಿ ನಾನಾಗಿದ್ರೆ ಕೆಲವೊಮ್ಮೆ ಅಪರೂಪದಲ್ಲಿ ಒಬ್ಬೊಬ್ಬರನ್ನ ತುಂಬಾ ನಂಬಿಡ್ತೀನಿ. ಯಾರನ್ನ ನಂಬ್ತೀನಿ ಗೊತ್ತಾ? ನನಗೇ ಗೊತ್ತಿಲ್ಲದೆ ಯಾರು ನನ್ನನ್ನ ಬಿಟ್ಟು ಹೋಗ್ತಾರಲ್ವಾ ಅಂಥವ್ರನ್ನೇ ನಂಬಿರ್ತೀನಿ. ಅವ್ರು ಬಿಟ್ಟು ಹೋಗ್ತಾರೆ, ಮತ್ತೆ ಅದೇ ಗಾಯ ಆಗ್ತದೆ. ಮತ್ತೆ ತುಂಬಾ ಸಮಯ ತನಕ ನಾ ಯಾರನ್ನೂ ನಂಬಕ್ಕಾಗಲ್ಲ, ಯಾಕಂದ್ರೆ ಅದೇ ಗಾಯ ಆಯ್ತು, ಇನ್ಯಾರನ್ನೂ ನಂಬಲ್ಲ ಅಂತ ಡಿಸೈಡ್ ಮಾಡ್ತೀನಿ. ಒಂದಷ್ಟು ಸಮಯ ನಂತರ ಮತ್ತೆ ಒಬ್ರನ್ನ ನಂಬ್ತೀನಿ. ಆ ನಂಬಿದ ವ್ಯಕ್ತಿ ಮತ್ತೆ ಬಿಟ್ಟು ಹೋಗೋ ವ್ಯಕ್ತಿನೇ ಆಗಿರ್ತಾರೆ. ಬಾಲ್ಯದಲ್ಲಿ ತಾಯಿ ಜೊತೆಗಾಗಿದ್ದ ಗಾಯ ಏನಿದೆ ಅದನ್ನ ನಾನು ಸಪ್ರೆಸ್ ಮಾಡಿದ್ದೀನಿ, ಹೀಲ್ ಮಾಡ್ಕೊಂಡಿಲ್ಲ. ಆ ಗಾಯ ಜೀವನದಲ್ಲಿ ಮತ್ತೆ ಮತ್ತೆ ಅದೇ ಅನುಭವ ಆಗೋ ರೀತಿಯಲ್ಲಿ ಸನ್ನಿವೇಶಗಳನ್ನ, ವ್ಯಕ್ತಿಗಳನ್ನ ಕರ್ಕೊಂಡ್ ಬರ್ತಾ ಇರ್ತದೆ. ಅದೇ ರೀತಿಯಲ್ಲೇ ನನ್ನ ಸಂಬಂಧಗಳು ರಚನೆ ಆಗ್ತಾ ಇರ್ತದೆ. ಈ ರೀತಿಯಲ್ಲಿ ನಾನು ಜೀವನ ಪರ್ಯಂತನೂ ಅದನ್ನೇ ಅನುಭವಿಸ್ತಾ ಇರುವಂಗೆ ಆಗ್ತದೆ. ಇದು Swachanda. ಧನ್ಯವಾದ.